ಶ್ರೀ ಗುರುಭ್ಯೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಎನ್ನ ಆಧ್ಯಾತ್ಮ ಬಂಧುಗಳೇ, ಸರ್ವಜ್ಞ ಕವಿ ಎಲ್ಲ ಪ್ರಕಾರದಲ್ಲಿಯೂ ಸಹಿತ ಅಪಾರವಾದ ಜ್ಞಾನವನ್ನು ಗಳಿಸಿ ತನ್ನ ತ್ರಿಪದಿಗಳ ಮುಖಾಂತರ ನಮಗೆ ಜ್ಞಾನದ ಮಾರ್ಗವನ್ನು ತೋರಿಸಿ ಹೋಗಿದ್ದಾನೆ. ಹೀಗೆ ಸ್ತ್ರೀಯಿಂದಲೇ ಪುರುಷ ಅಂತಕ್ಕಂಥ ಒಂದು ಪದ್ಧತಿಯೊಳಗ ಸರ್ವಜ್ಞ ಕವಿ ಬಹಳಷ್ಟು ಸುಂದರವಾಗಿ ಬರಿತಾನ. ಈ ಜಗತ್ತಿನ ಮೂಲ ಯಾವುದು ಅಂತಂದು, ಪಲ್ಲಕ್ಕಿ ಏರಿದವ ಎಲ್ಲಿಂದ ಬಂದಿಹರು, ಪಲ್ಲಕ್ಕಿಯ ನೇರುವವರು ಎಲ್ಲಿಂದ ಬಂದಿಹರು, ನೆಲ್ಲಕ್ಕಿಯಂತ ಸುಲಿಪಲ್ಲ ಹಿರಿಯರು ನಲ್ಲಳಿಂದಲ್ಲದೆ ಸರ್ವಜ್ಞ ಅಂಥೇಳಿ ಬಹಳ ಸುಂದರವಾಗಿ ತ್ರಿಪದಿಯನ್ನು ಬರೀತಾರೆ. ಈ ಜಗತ್ತಿನೊಳಗ ಗಂಡಿನ ಅಂಶ ಬಂದಿದ್ದು ಎದರಿಂದ ಅಂತಂದ್ರ ಆ ತಾಯಿಯ ಗರ್ಭದಿಂದ ಅಂಥೇಳಿ. ಅದಕ್ಕಾಗಿ ದೊಡ್ಡ ದೊಡ್ಡ ಸಂತರು, ಶರಣರು, ಮಹಾತ್ಮರು ಜಗತ್ತಿನೊಳಗ ಪರಮಾತ್ಮನನ್ನೇ, ದೇವಾನು ದೇವತೆಗಳನ್ನೇ ತಮ್ಮ ಒಂದು ಪ್ರತಿನಿತ್ಯ ತಮ್ಮ ಎದುರಿಗೆ ದರ್ಶನವನ್ನು ಮಾಡ್ತಕ್ಕಂಥ, ಪ್ರತಿನಿತ್ಯ ದೇವರುಗಳ ಜೊತೆಗೆ ಮಾತನಾಡ್ತಕ್ಕಂಥ ಎಲ್ಲ ಆ ದೊಡ್ಡ ದೊಡ್ಡ ಸಂತರು, ಶರಣರು, ಮಹಾತ್ಮರು, ಜ್ಞಾನಿಗಳು, ಅಖಂಡ ಬ್ರಹ್ಮಜ್ಞಾನಿಗಳು ಇವರೆಲ್ಲರೂ ಎಲ್ಲಿಂದ ಬಂದಾರಂದ್ರ ಆ ತಾಯಿಯ ಗರ್ಭದಿಂದ ಬಂದಾರ ಅಂತ ಹೇಳಿ ಸರ್ವಜ್ಞ ಕವಿ ಬಹಳ ಸ್ಪಷ್ಟವಾಗಿ ಬರೀತಾನ. ನೆಲ್ಲಕ್ಕಿಯಂತ ಸುಲಿಪಲ್ಲ ಹಿರಿಯರು, ಆ ಹಲ್ಲುಗಳನ್ನ ಬಹಳಷ್ಟು ಸ್ವಚ್ಛವಾಗಿಟ್ಟುಕೊಂಡಂತಹ, ಅಂದ್ರ ಆ ಸುಲಿಪಲ್ಲ ಹಿರಿಯರು ಅಂತಂದ್ರ ಅತ್ಯಂತ ಶುಭ್ರವಾಗಿ ಅಂತ. ಶುಭ್ರ ಅಂತಂದ್ರ ದೇಹದಲ್ಲಿಯೂ ಸಹಿತ, ಮನಸ್ಸಿನಲ್ಲಿಯೂ ಸಹಿತ, ಆ ಕಾರ್ಯದಲ್ಲಿಯೂ ಸಹಿತ ಮೂರನ್ನು ಶುದ್ಧವಾಗಿಟ್ಟುಕೊಂಡಂತಹ ಹಿರಿಯರು ಅವರು ಸಹಿತ ಎಲ್ಲಿಂದ ಬಂದವರು ಅಂತಂದ್ರ ಆ ತಾಯಿಯಿಂದ ಬಂದವರು. ಅದಕ್ಕ ಈ ಜಗತ್ತಿನೊಳಗ ಏನು ಸೃಷ್ಟಿ ಅನ್ನೋದೈತಲ್ಲ, ಅದೆಲ್ಲವೂ ಸಹಿತ ತಾಯಿ ಕೊಟ್ಟಂತ ಭಿಕ್ಷೆ, ತಾಯಿ ಹಾಕಿದಂತ ಒಂದು ಕರುಣೆಯ ಭಿಕ್ಷೆ ಅನ್ಲಿಕ್ಕೆ ತಪ್ಪಾಗ್ಲಿಕ್ಕಿಲ್ಲ ಅಂತಕ್ಕಂಥ ಮಾತನ್ನ ಸರ್ವಜ್ಞ ಕವಿ ಈ ಒಂದು ತ್ರಿಪದಿಯೊಳಗೆ ಬಹಳ ಸ್ಪಷ್ಟವಾಗಿ ಬರಿತಾನ. ಇದರ ಅರ್ಥ ಇಷ್ಟ, ನಾವು ಏನನ್ನಾದ್ರೂ ಜೀವನದೊಳಗೆ ಸಾಧನೆ ಮಾಡ್ಬೇಕಂತಂದ್ರ ಮೊದಲಿಗೆ ಏನು ಇರಬೇಕು ಅಂತಂದ್ರ ನಮಗ ತಾಯಿಯ ಕರುಣೆ ಅಪಾರವಾಗಿರಬೇಕು. ಶ್ರೀರಾಮಚಂದ್ರ ಆ ರಾವಣನ ಜೊತೆ ಯುದ್ಧವನ್ನ ಮಾಡುವಂತ ಸಂದರ್ಭದೊಳಗ ಶ್ರೀರಾಮಚಂದ್ರ ಒಂದು ಬಾಣವನ್ನ ಬಿಟ್ರ ಆ ಬಾಣವನ್ನ ನಾಶ ಮಾಡಾಕ, ಆ ಬಾಣವನ್ನ ಧ್ವಂಸ ಮಾಡಾಕ ಸಾಕ್ಷಾತ್ ದುರ್ಗಾದೇವಿ ಬಂದು ಆ ರಾಮ ಬಿಟ್ಟಂತ ಬಾಣವನ್ನ ಹೊಡೆದು ಹಾಕ್ತಿದ್ಲಂತ. ಇದನ್ನ ನೋಡಿ ಶ್ರೀರಾಮಚಂದ್ರನಿಗೆ ಬಹಳಷ್ಟು ದಿಗ್ಭ್ರಮೆಯಾಗ್ತತಿ. ಇದೇನು ಆಶ್ಚರ್ಯ ಅಂತಂದ್ರ ಒಬ್ಬ ರಾಕ್ಷಸನಿಗೆ ಸಹಾಯವನ್ನ ಮಾಡಲಿಕ್ಕೆ ದೇವಾನ ದೇವತೆಗಳು ನಡ ಕಟ್ಕೊಂಡು ನಿಂತಾರಲ್ಲ, ಇದು ಎಂತ ವಿಪರ್ಯಾಸ ಅಂತ ಹೇಳಿ ಹೇಳಿದಾಗ ಅವಾಗ ದುರ್ಗಾದೇವಿ ಹೇಳ್ತಾಳ ಶ್ರೀರಾಮಚಂದ್ರ ಪ್ರಭುವಿಗೆ, ಹೇ ಶ್ರೀ ರಾಮ ನೋಡು, ರಾವಣ ರಾಕ್ಷಸನ ಇರಬಹುದು ಖರೆ, ಆದ್ರ ನಮ್ಮನ್ನ ತನ್ನ ಅಗಾಧವಾದ ಭಕ್ತಿಯಿಂದ ನಮಗ ಸಂತೃಪ್ತಿಯನ್ನ ಪಡಿಸಿ ನಮ್ಮನ್ನ ವಶದೊಳಗಿಟ್ಟುಕೊಂಡಾನ. ಅದಕ್ಕಾಗಿ ನೀನು ಯುದ್ಧದೊಳಗ ಗೆಲ್ಲಬೇಕು ಅಂತಂದ್ರ ಮೊದಲಿಗೆ ನೀ ಏನ್ ಮಾಡು ಅಂತಂದ್ರ ಆ ಶಕ್ತಿಯ ಆರಾಧನೆಯನ್ನ ಮಾಡ್ಕೋ. ಶಕ್ತಿಯಿಂದ ನೀನು ಶಕ್ತಿಯನ್ನ ಪಡೆದ ನಂತರ ಆ ರಾವಣನನ್ನ ನೀನು ಕೊಲ್ಲಲಿಕ್ಕೆ ಯೋಗ್ಯನಾಗ್ತಿ ಅಂತ ಹೇಳಿ ಹೇಳಿದಾಗ ಆ ದುರ್ಗಾದೇವಿಯ ಮಾತಿನಂತೆ ಶ್ರೀರಾಮಚಂದ್ರ ಪ್ರಭು ಮತ್ತ ಗುರುಗಳಿಂದ ಆಂಜನೇಯ ಸ್ವಾಮಿಯಿಂದ ಎಲ್ಲ ಬಲವನ್ನ ಪಡೆದುಕೊಂಡು ರಣರಂಗದೊಳಗ ಆ ದೇವಾನುದೇವತೆಗಳ ಶಕ್ತಿಯೆಲ್ಲ ನಿಸ್ತೇಜವಾಗುವಂತಹ ಸ್ಥಳದೊಳಗೆ ನೀನು ಬಾಣವನ್ನು ಬಿಟ್ಟಾಗ ರಾವಣ ಸಾಯ್ತಾನಂತ ಹೇಳಿ ಹೇಳಿದಾಗ 72,000 ನಾಡಿಗಳು ಬಂದು ಕೂಡ್ತಕ್ಕಂಥ ಜಗ ಆಗಿರ್ತಕ್ಕಂಥ ಆ ಒಂದು ನಾಭಿಯ ಒಂದು ಸ್ಥಳದೊಳಗೆ ಏನ್ ಮಾಡ್ತಾನಂದ್ರ ಶ್ರೀರಾಮಚಂದ್ರ ಪ್ರಭು ಬಾಣವನ್ನ ಬಿಟ್ಟಾಗ ಆ ಬಾಣ ನಾಭಿಯ ಒಂದು ಕಮಲದೊಳಗ ನಾಟಿದಾಗ ಆ ರಾವಣನ ವಧೆಯಾಗ್ತತಿ ಅಂತಕ್ಕಂಥದ್ದು ರಾಮಾಯಣದೊಳಗ ಬರುವಂತ ವಿಷಯ ಆಗೈತಿ. ಆದ್ದರಿಂದ ನಾವು ಮಾಡ್ತಕ್ಕಂಥ ಕರ್ಮಗಳು ಸತ್ಕರ್ಮಗಳು ಆಗಿದ್ದಾಗ ಮಾತ್ರ ನಮ್ಮ ಬೆನ್ನಿಗೆ ದೇವತೆಗಳು ಬಂದು, ದೇವಾನುದೇವತೆಗಳು ಬಂದು ನಿಂತು ನಮ್ಮನ್ನ ರಕ್ಷಣೆ ಮಾಡ್ತಾರ. ನಾವು ಮಾಡ್ತಕ್ಕಂಥ ಕರ್ಮ ಆ ದುಷ್ಕರ್ಮ ಆಗಿತ್ತು ಅಂತಂದ್ರ, ಅಧರ್ಮ ಆಗಿತ್ತು ಅಂತಂದ್ರ ದೇವಾನುದೇವತೆಗಳ ನಮ್ಮ ಬೆನ್ನಿಗಿದ್ರು ಸಹಿತ ನಮಗೆ ಸಾವು ತಪ್ಪುವುದಿಲ್ಲ ಅಂತಕ್ಕಂಥದ್ದನ್ನ ನಾವು ಆ ರಾಮಾಯಣದ ಒಂದು ಪ್ರಸಂಗದಿಂದ ನೆನಪಿಟ್ಕೋಬೇಕು ಅಂತಕ್ಕಂಥ ಮಾತನ್ನ ಹೇಳಿ ಆ ಸರ್ವಜ್ಞ ಕವಿಯು ಸಹಿತ ಅದನ್ನೇ ಹೇಳ್ತಾನ. ಈ ಜಗತ್ತಿನೊಳಗ ಶಕ್ತಿ ಅಂತಂದ್ರೆ ತಾಯಿ. ಆ ತಾಯಿಯನ್ನ ನಾವು ಯಾವಾಗ ಆರಾಧನೆ ಮಾಡ್ತೇವೆ, ಯಾವಾಗ ಪೂಜಿಸ್ತೇವೆ, ಯಾವಾಗ ನಿಷ್ಕಾಮ ಕರ್ಮದಿಂದ ಅವಳ ಸೇವೆಯನ್ನ ಮಾಡ್ತೇವಲ್ಲ, ಅವಾಗ ನಮಗೆ ಒಳ್ಳೆಯದಾಗ್ತತಿ ಅಂತಕ್ಕಂಥದ್ದನ್ನ ಆ ಸರ್ವಜ್ಞ ಕವಿಯು ಸಹಿತ ತನ್ನ ಒಂದು ತ್ರಿಪದಿಯೊಳಗ ಬಹಳಷ್ಟು ಮಾರ್ಮಿಕವಾಗಿ ಬರೆದಿದ್ದಾನ ಅಂತಕ್ಕಂಥ ಮಾತನ್ನ ಹೇಳ್ತಾ ಈ ನುಡಿಗಳನ್ನ ಗುರುವಿನ ಪಾದಕ್ಕ ಸಮರ್ಪಣೆ ಮಾಡ್ತಾ ಇದ್ದೇನೆ.